ನಿಮಗೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಕಾಡ್ತಾ ಉಂಟು ಅಂದರೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಥವಾ ಬರಬೇಕಾದಂಥ ಹಣ ಬರ್ತಾ ಇಲ್ಲ ಅಥವಾ ಏನೇ ಒಂದು ವ್ಯಾಪಾರ ಮಾಡಲಿ, ಬಿಸ್ನೆಸ್ ಮಾಡಲಿ, ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಇರಬಹುದು, ದೊಡ್ಡ ವ್ಯಾಪಾರ ಇರ್ಬೋದು, ಅಥವಾ ನೀವು ಅರ್ನ್ ಮಾಡ್ತಾ ಇರ್ಬೋದು, ಜಾಬ್ ಮಾಡ್ತಾ ಇರ್ಬೋದು, ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು. ಸೊ ಅಲ್ಲಿ ಹಣಕಾಸಿನ ಸಮಸ್ಯೆ ಆಗ್ತಾ ಉಂಟು ನಿಮಗೆ. ನೀವು ಬಯಸಿದಷ್ಟು ಅಮೌಂಟ್ ನಿಮಗೆ ಸಿಗ್ತಾ ಇಲ್ಲ. ತಕ್ಷಣ ನಿಮಗೆ ಅರ್ಜೆಂಟಾಗಿ ಹಣ ಬೇಕು, ಯಾರು ಕೊಡುವವರು ಕೊಡ್ತಾ ಇಲ್ಲ. ನಿಮಗೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಉಂಟು ಅಂದರೆ ಪ್ರತಿ ದಿವಸ ನೀವು ಈ ಒಂದು ದೈವಿಕ ಸಂಖ್ಯೆಯನ್ನು ಕೇಳಿ. ಖಂಡಿತವಾಗಿಯೂ ನಿಮಗೆ ಹಣಕಾಸಿಗೆ ಸಂಬಂಧಿಸಿದಂತಹ ಎಲ್ಲ ಸಮಸ್ಯೆ ಕೂಡ ಅತಿ ಶೀಘ್ರವಾಗಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ, ಕೆಲವೊಂದು ಸಲ ಅಂದರೆ ನಿಮಗೆ ಅರ್ಜೆಂಟ್ ಹಣ ಬೇಕಿದ್ರೆ ಸೊ ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಒಂದು ಚಮತ್ಕಾರ ಥರ, ಮ್ಯಾಜಿಕ್ ಥರ ಇದೊಂದು ವರ್ಕ್ ಆಗುತ್ತೆ ನಿಮಗೆ. ಸೊ ಡೈಲಿ ಕೇಳಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ಹಣಕಾಸಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಕೂಡ ಬರಲ್ಲ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನಗು, ಹಾಗೆಯೇ ಆರೋಗ್ಯ ಭಾಗ್ಯ, ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಈ ಒಂದು ದೈವಿಕ ಸಂಖ್ಯೆಯನ್ನು ನೀವು ಯಾವುದೇ ಟೈಮ್ನಲ್ಲಿ, ಯಾವುದೇ ಸ್ಥಳದಲ್ಲಿ ನೀವು ಬೇಕಿದ್ದರೆ ಇದನ್ನು ಕೇಳ್ಬೋದು. ಸೊ ಇಲ್ಲಿ ಯಾವುದೇ ಒಂದು ನಿಯಮಗಳಿಲ್ಲ, ರೆಸ್ಟ್ರಿಕ್ಷನ್ ಇಲ್ಲ. ಸೊ ಯಾವುದೇ ನಿಮಗೆ ಯಾವಾಗ ಫ್ರೀ ಆಗುತ್ತೆ ಆ ಟೈಮ್ನಲ್ಲಿ ಡೈಲಿ ಒಮ್ಮೆ ಕೇಳಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದನ್ನು ಡೈಲಿ ಕೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. Seven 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 seven.